ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ಕೂಡ್ಲಿಗಿಯಲ್ಲಿ ಇಂದು ತಾಲೂಕು ಆಡಳಿತದ ವತಿಯಿಂದ ಇಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಧ್ವಜಾರೋಹಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಭಾಗವಹಿಸಿ ಧ್ವಜಾರೋಹಣ ನೆರವೇರಿಸಿದರು ನಾವೀಗ ಭಾಗ ಒಂದರಲ್ಲಿ ವೀಕ್ಷಕರೇ ಈಗ ಗಾಂಧಿ ಚಿತಾಭಸ್ಮದ ಸ್ಥಳಕ್ಕೆ ಅವರು ಮಾಲಾರ್ಪಣೆ ಮಾಡ್ತಾ ಶಾಸಕರು ಬನ್ನಿ ನೋಡ್ಕೊಂಡು ಬರೋಣ ವೀಕ್ಷಕರೇ ನಂತರ ಸ್ವತಂತ್ರೋತ್ಸವ ಕಾರ್ಯಕ್ರಮಗಳಿಗೆ ನಾವು ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರೇ どうもありがとうございました。はいはいはい ವಿವಿಧ ಇಲಾಖೆಗಳ ಅಧಿಕಾರಿ ವರ್ಗದವರು ಮಾನ್ಯ ತ್ಯಾಗ ದವಿಧ ಶಾಂತಿ ಸಮೃದ್ಧಿಯ ಪ್ರತೀಕವಾಗಿರ್ತಕ್ಕಂಥ ರಾಷ್ಟ್ರ ಧ್ವಜ ಆಗ್ತಾ ಇದೆ கண்ட கர்த்த ವೀಕ್ಷಣೆ ನಡೀತಾ ಇದೆ ಹಾಗೆಯೇ ಸರ್ಕಾರಿ ಪರಿಪೂರ್ವ ಕಾಲೇಜಿನ ಪ್ರೌಢಶಿಲಾ ವಿಭಾಗದ ತಂಡದ ನಾಯಕಿ ಪೂರ್ಣ ಮಾಡ್ತಾ ಇದ್ದಾರೆ ಹಾಗೆಯೇ ಹಿರೇಮಠ ವಿದ್ಯಾಪೀಠದ ಪ್ರೌಢಶಾಲೆ ಅಭಿಷೇಕ್ ನೇತೃತ್ವದಲ್ಲಿ ನಿಂತಿದ್ದಾರೆ ಹಾಗೆಯೇ ಎಸ್ವಿ ಟಿ ಎಂ ಹೈಸ್ಕೂಲಿನ ಕುಮಾರ್ ಎಸ್ ದಶಿಯವರು ತಮ್ಮ ತಂಡವನ್ನು ನಿರ್ವಹಿಸಲಿದ್ದಾರೆ ಹಾಗೆಯೇ ರೇಣುಕಾ ಪ್ರೌಢಶಾಲೆಯ ತಂಡದ ನಾಯಕಿ ವಿಜಯ್ ಹೆಚ್ ಅವರು ತಮ್ಮ ತಂಡವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಮೊದಲನೇದಾಗಿ ಆರಕ್ಷಕ ತಂಡದವರು ನಂತರ ಗೋರಕ್ಷಕ ತಂಡದವರು ರೋಬರ್ ಆ್ಯಂಡ್ ರೇಂಜರ್ ಘಟಕದವರು ಸರ್ಕಾರಿ ಕಾಲೇಜಿನ ಪ್ರೌಢಶಾಲಾ ವಿಭಾಗದವರು ಹಿರೇಮಠ ವಿದ್ಯಾಪೀಠದ ಪ್ರೌಢಶಾಲೆಯ ವಿಭಾಗದವರು ಎಸ್ ಡಿಟಿಎಂ ಪ್ರೌಢಶಾಲೆಯ ವಿಭಾಗದವರು ಪ್ರೌಢಶಾಲೆಯ ತಂಡದ ವಿದ್ಯಾರ್ಥಿಗಳು ಈ ಇದೀಗ ಶಿಸ್ತು ಬುದ್ಧವಾದ ಪಥ ಸಂಚಲನ ಕಾರ್ಯಕ್ರಮ ಮೊದಲನೇದಾಗಿ ಆರಕ್ಷಕ ತಂಡದವರು ಅದರ ಲೀಡರ್ ಶ್ರೀ ಮೋಹನ್ ನಂತರದಲ್ಲಿ ಎಂ ಭಾಷೆಯವರ ನೇತೃತ್ವದಲ್ಲಿ ಆರಕ್ಷಕ ತಂಡದವರು ಆಗಿದ್ದಾರೆ ಹಾಗೆಯೇ ಸುಮಾರು ಅಂಜಿನಪ್ಪ ನಾಯಕ ಮುಂದೆ ಇದ್ದಾನೆ ಹಾಗೆಯೇ ಕುಮಾರಿ ಪೂರ್ಣಿಮಾ ಸರ್ಕಾರಿ ಪರಿಕೂಲ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳು ತನ್ನ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಹಾಗೆಯೇ ಕುಮಾರ್ ಅಭಿಷೇಕ್ ಹಿಡಮಠ ವಿದ್ಯಾಪೀಠದ ಪ್ರೌಢಶಾಲೆಯ ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ ಹಾಗೆ ಕುಮಾರ್ ಎಸ್ ಪ್ರಶನ್ ಎಸ್ ಪಿಟಿಎಂ ಪ್ರೌಢಶಾಲೆಯ ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ ಕುಮಾರಿ ವಿಜಯ ರೇಣುಕಾ ಪ್ರೌಢಶಾಲೆಯ ತಂಡವನ್ನು ಶಿಸ್ತುಬದ್ಧವಾಗಿ ಮುನ್ನಡೆಸ್ತಾ ಇದ್ದಾರೆ ಎಲ್ಲ ತಂಡದವರು ಕೂಡ ಕ್ರಿಸ್ತಬತವಾಗಿ ಹಾಗೂ ಶೀಘವಾದ ಕಾರ್ಯವನ್ನ ಕಾರ್ಯವನ್ನು ನಡೆಸ್ತಾ ಇದ್ದಾರೆ ನೋಡಲಿಕ್ಕೆ ಆಕರ್ಷಣೀಯವಾಗಿದೆ ಪ್ರತಿಯೊಬ್ಬರಲ್ಲಿ ದೇಶಭಕ್ತಿಯನ್ನ ಸ್ಫೂರ್ತಿಗೊಳ್ಳುವಂತೆ ಮಾಡುವಂತ ಈ ಒಂದು ಪಥಸಂಚಲನ ಮತ್ತು ಧ್ವಜವನ್ನ ಕಾರ್ಯ ಮತ ಸಂಖ್ಯೆಗಳಲ್ಲಿ ಬಗೆಯಾಗಿರ್ತಕ್ಕಂಥ ಎಲ್ಲ ಸಂಘವರಿಗೂ ಆ ತಂಡದ ನಾಯಕರಿಗೂ ಭಾಗವಂದನೆಯನ್ನು ಸ್ವೀಕರಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯಕ್ಕೂ ಕೂಡ ತುಂಬು ಹೃದಯದ ಧನ್ಯವಾದಗಳು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ ಗೌರವ ದೇಶದ ದೇಶದ ಏಕತೆ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಲವತ್ತೊಂಬತ್ತನೇ ಹತ್ತೊಂಬತ್ತು ನೂರನೇ ಇಸ್ಯೆಯ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ನಮಗೆ ನಾವೇ ಅರ್ಪಿಸಿಕೊಂಡು ಅರ್ಥಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ನಿಲ್ಲಿಸಿಕೊಂಡಿದ್ದೇವೆ ನಿಲ್ಲಿಸಿಕೊಂಡಿದ್ದೇವೆ